ಎಸ್, ಫೈನಲ್ ಆಗಿ ಸಿನಿಮಾ ಬರ್ತಾ ಇದೆ ಚಿಲ್ಡ್ರನ್ಸ್ ಡೇಲಿ, ಏನು ಹೇಳ್ತೀರಾ ಫೈನಲ್ ಆಗಿ?
So love O T P cinema November ಫೋರ್ಟೀನ್ತಿಗೆ release ಆಗ್ತಾ ಇದೆ. ಆ, ಇದೊಂದು fully packed family entertainer cinema. ಈ ಸಿನಿಮಾದಲ್ಲಿ ಕಾಮಿಡಿ ಇದೆ, ರೊಮ್ಯಾನ್ಸ್ ಇದೆ, ಲವ್ ಇದೆ, ಬ್ರೇಕಪ್ ಇದೆ, ಓವರ್ ಟಾರ್ಚರ್ ಪ್ರೆಷರ್ ಇದೆ, ಅಪ್ಪ ಮಗನ ಬಾಂಡ್ ಇದೆ, ಅವ್ರ ಮಧ್ಯೆ ಆಗೋ ಓವರ್ ಟಾರ್ಚರ್ ಪ್ರೆಷರ್ ಇದೆ. ಸೊ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಪಕ್ಕಾ ಮಜಾ ಬರುತ್ತೆ, ಪಕ್ಕಾ ಫನ್ ಆಗಿರುತ್ತೆ. ಸೊ ಪ್ಲೀಸ್ ಬಂದು ಫೋ ನವೆಂಬರ್ ಫೋರ್ಟೀನ್ತಿಗೆ ಸಿನಿಮಾ ನೋಡಿ.
ಓವರ್ ಟಾರ್ಚರ್ ಆಗಿದೆಯಾ ಲೈಫಲ್ಲಿ?
ಅದು ಆಗ್ತಾನೆ ಇರುತ್ತೆ, ಏನು ಮಾಡೋದು?
ಸಿ, ನಾನೆಷ್ಟು ಓಪನ್ ಆಗಿ ಒಪ್ಕೊಂಡೆ.
ಹ್ಞೂ, ಕರೆಕ್ಟಾಗಿ ಒಪ್ಕೊಂಡ್ರು.
What? Okay, ಎದ್ರ ಬಗ್ಗೆ ಹೇಳಿ ನಂಗೆ.
ಏನೂ ಒಪ್ಕೊಂಡಿಲ್ಲ, ಏನೇನು ಒಪ್ಕೊಂಡಿಲ್ಲ.
ಓವರ್ ಟಾರ್ಚರ್ ಪ್ರೆಷರ್ ಎದ್ರ ಬಗ್ಗೆ
ನೋ
Have you you know dated someone, had faced over torture pressure, you had a breakups?
ಅಂತ ಹೇಳಿ. Have you what? I am the one who gives over torture pressure.
Your friend is laughing there, she knows everything. ಅವ್ರ ಫ್ರೆಂಡಿಗೆ ಗೊತ್ತು ಅನ್ಸುತ್ತೆ.
Obviously, she'll know everything.
Sir, final ಆಗಿ ಸಿನಿಮಾ ಬರ್ತಾ ಇದೆ, final word.
A final word is, she said everything, so please do come. <laughs> As she said, please do come to theaters and watch uh, our film and uh, share your blessings on uh, our film and Anish and our team. And uh, please don't encourage piracy. Just watch the movie, enjoy it only in theaters. Thank you. It is coming on November fourteenth. Thank you.
Yes sir, ನಿಮ್ಮ ಕನಸಿನ ನವೆಂಬರ್ ಫೋರ್ಟೀನ್ತ್ ಚಿಲ್ಡ್ರನ್ಸ್ ಡೇ ದಿನ ಬರ್ತಾ ಇದೆ, ಸಖತ್ ಸ್ಪೆಷಲ್ ಆಗಿ ಬರ್ತಾ ಇದೆ.
ಇಲ್ಲ, ಮಕ್ಕಳ ದಿನಾಚರಣೆ ದಿನ ಲವ್ ಮಾಡಿಬಿಡ್ರೋ ಮಕ್ಕಳ ಅಂತ ಹೇಳೋದಕ್ಕೆ ಲವ್ ಓ ಟಿ ಪಿ ಬರ್ತಿದೆ. ಸೊ ಹಾಗಂತಲ್ಲ, ಇಲ್ಲ, see, very wrong statement.
ಲವ್ ಮಾಡಿದ್ರೆ ಹಾಳಾಗೋಗ್ತೀವಿ ಮಕ್ಕಳ.
Love ಮಾಡೋದು ಹಾಳಾಗಲ್ಲ. You everyone needs one companion always. ಅದು ತಪ್ಪು ಸ್ಟೇಟ್ಮೆಂಟ್ ಆಗುತ್ತೆ. ಆ, ಸಂದರ್ಭಗಳಿಂದ ವರ್ಕೌಟ್ ಆಗಲ್ಲ ಅಷ್ಟೇ ಬಿಟ್ಟರೆ there is no negative. ನನ್ನ cinema is not about only love subject, it's about, ಹೇಳಿದ್ನಲ್ಲ, ತಂದೆಯಿಂದ ಬರುವಂಥ ಓವರ್ ಟಾರ್ಚರ್ ಪ್ರೆಷರು ಇದೆ ಇವನಿಗೆ, ಓವರ್ ಪ್ರೀತಿ, ಇಲ್ಲಿ ಇಬ್ಬರು ಗರ್ಲ್ ಫ್ರೆಂಡ್ಸ್ ಆಗಿರ್ಬೋದು, ಫ್ರೆಂಡಿಂದ ಬರುವಂಥ ಓವರ್ ಟಾರ್ಚರ್, ಈ ಎಲ್ಲವನ್ನು ನೀಟಾಗಿ ಕ್ರಾಫ್ಟ್ ಮಾಡಿದಂಥ ಒಂದು ಸಿನಿಮಾ. ಎಲ್ಲ ಇಂಟರ್ವ್ಯೂಲ್ ಅದನ್ನ ಹೇಳ್ತಾರೆ, ನಿಮಗೆ ಫಸ್ಟಲ್ಲಿ ನೋಡಿದ ತಕ್ಷಣ ನೆಗೆಟಿವ್ ಅನ್ನೋ ಪಾತ್ರಗಳು ಟುವರ್ಡ್ಸ್ ಎಂಡ್ ಅವೇ ಅಳಿಸುತ್ತೆ ಯೂಶಲಿ. ಆ ಥರ ಒಂದು ಕ್ರಾಫ್ಟ್ ಮಾಡ್ಕೊಂಡು ಹೋಗಿದ್ವಿ. ಸೊ ನವೆಂಬರ್ ಫೋರ್ಟೀನ್ ಬರ್ತಿದೆ. ಆ, ನನ್ನ ಮೇಲೆ ಕ್ರೆಡಿಬಿಲಿಟಿ ಇಟ್ಕೊಂಡಿರೋ ಆಡಿಯನ್ಸು ಅವ್ರಿಗೆ ಆ, ಹೇಳೋದು, ಹಂಡ್ರೆಡ್ ಪರ್ಸೆಂಟ್ ನೀವು ಬರ್ತೀರಾ, ನೋಡ್ತೀರಾ. ಈ ಸರಿ ಈ ಸರ್ಕಲ್ ಬಿಟ್ಟು the next circle reach ಆಗಬೇಕು, ಅದು ನಿಮ್ಮ ಕೈಯಲ್ಲಿದೆ. Because ನೀವು you are the first people to come and watch. ನೀವು ಬಂದು ನೋಡ್ತೀರಾ, ಸೊ ನೀವು ಸ್ಪ್ರೆಡ್ ಮಾಡಬೇಕು. So thank you,
S, ಇಷ್ಟ ತನಕ ಬಂದು ನಮ್ಮ ಜೊತೆ ನಿಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ thank you so much ನಿಮ್ಮ ಮೂರು ಜನಕ್ಕೆ.
thank you.
ಎಸ್ ವೀಕ್ಷಕರೇ, ಲವ್ ಓ ಟಿ ಪಿ ಇದೇ ನವೆಂಬರ್ ಹದಿನಾಲ್ಕಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ನೀವು ಸಹ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವರೆಗಿನ ವಿಶೇಷ. ಬಿ ಟಿ ವಿ, ಇದು ಭರವಸೆ ಬೆಳಕು.